1ನೇ ತಾರೀಕು ಹುಟ್ಟಿದಂಥ ಮಕ್ಕಳನ್ನ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು. 1 10 1 10 ಅಲ್ಲ 1 10 11 12 13 14 15 16 17 18 19 31ನೇ ತಾರೀಕು. ಈ 31 ನಂಬರ್ಸ್ ಅಷ್ಟೇ. ಇವರೆಲ್ಲ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಲ್ಲಿ ಈ ಒಂದು ಇವತ್ತಿನ ಕಾಲದಲ್ಲಿ PG ಮತ್ತು ಇಂಟರ್ನ್ಯಾಷನಲ್ ಸ್ಕೂಲು ಹಾಸ್ಟೆಲ್ ಓದ್ಕೊಂಡಿರ್ತಾರೆ ಅಂದರೆ ಇವ್ರು 100% ಚಟಕ್ಕೆ ಅಡಿಕ್ಟ್ ಆಗ್ಬಿಡ್ತಾರೆ. ಇಂಥವರೆಲ್ಲ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದ್ತಾವ್ರೆ ಮತ್ತು ಅವ್ರಿಗೊಂದು ಟೈಮ್ ಸಿಗ್ತೈತೆ ಅಂದರೆ ಹೊರಗಡೆ ಸಿಗ್ತೈತೆ, ತಂದೆದು ದುಡ್ಡು ಕೊಡ್ತಾವ್ರೆ, ಹೊರಗಡೆ ಇದ್ದಾರೆ ಅಂದರೆ ಇವರೆಲ್ಲ ಎಲ್ಲ ಕೆಟ್ಟ ಹ್ಯಾಬಿಟಿಗೂ ಕೂಡ ಅಡಿಕ್ಟ್ ಆಗ್ತಾರೆ 100%. ಇದಕ್ಕೆ ಉದಾಹರಣೆ ಇವತ್ತಿನ ಡೇಟ್ಸಲ್ಲಿ ನೀವು ನೋಡ್ಬೋದು, ಅವ್ರ ಡೇಟು ಕೂಡ ಇದೇ ಡೇಟ್ ಮೇಡಮ್. ಅವ್ರ ಡೇಟ್ ಹೇಳಿ.
ಡಿಸೆಂಬರ್ 1ನೇ ತಾರೀಕು 1949.
ಹೌದು, 100% ಅವ್ರು ಇದೇ ಡೇಟು. ಭಾಳ ವಿಶೇಷ ಅರ್ಥ ಮಾಡ್ಕೊಳ್ಳಿ. ಅವ್ರ ಬಗ್ಗೆ ನೀವು ಗೂಗಲ್ ನೋಡಿರಿ, ಇವತ್ತು ಎಲ್ಲ ಡ್ರಗ್ಸ್ ಪಿಕ್ಚರ್ ಬರೋದು ಅವ್ರದ್ದೇ ಒಂದು ಕತೆ. ಇವತ್ತೇನು KGF ಇವಾಗ ನೆಕ್ಸ್ಟ್ ಏನು ಬರ್ತಾವೋ, ದೊಡ್ಡ ದೊಡ್ಡ ಒಂದು ವೈಬ್ರೇಷನ್ ಬರ್ತಾವೋ, 100% ಇದೇನೇ ಕತೆ ಮಾಡ್ತಾರೆ. ನಾನು ಇದೇ ಒಂದು ಕತೆನ ನಾನು ತುಂಬ ಒಂದು ಸರಿ ದಿನಕರ್ ಅವ್ರಿಗೆ ಹೇಳಿ, ಈ ಕತೆನ ಇವ್ರ ಬಗ್ಗೆ ಒಂದು ಕತೆ ಮಾಡಿ, ಅವ್ರ ಡೇಟ್ ಆಫ್ ಬರ್ತ್ ನೋಡಿ, ಅವ್ರು ತುಂಬ ಜಗತ್ತಿನಲ್ಲಿ ಬಹಳ ಮಿರಾಕಲ್, ಬಹಳ ದೊಡ್ಡ ಮಿರಾಕಲ್. ಈ ಮೊನ್ನೆ ಕಮಲ್ ಹಾಸನ್ ತುಂಬ ದೊಡ್ಡ ಹಿಟ್ಟಾಯಿತು 100%. ಅದರಲ್ಲೂ ಕೂಡ ಇದೇ ಕತೆನ ತಗೊಬರ್ತಾರೆ. ಅವರ ಡೇಟ್ ಆಫ್ ಬರ್ತ್ ಎಲ್ಲ ಕಾಂಬಿನೇಷನ್ ಇರುತ್ತೆ. ಎಲ್ಲರೂ ಕಿಂಗ್ ಆಗೋಕ್ಕಾಗಲ್ಲ 100%. ಅದು ಕಿಂಗ್ ಆಗಬೇಕು ಅಂದ್ರೆ ಆ ನಂಬರ್ ಹುಟ್ಟಿರುತ್ತೆ. ಅದು negative positive is very danger numbers. ಇದು ಒಂದು ನಂಬರ್ಸ್. ಅದರಲ್ಲೂ ಮುಂದಿನ ವರ್ಷ ಅಂತೂ ಭಯಂಕರ ಕೆಟ್ಟ ನಂಬರ್ಸ್ ಆಗುತ್ತೆ. ಮುಂದಿನ ವರ್ಷ ನೀವು ತುಂಬ ಕೇರ್ಫುಲ್ ಆಗಿರುತ್ತೆ. ಈಗಲೇ ಆ ಡೇಟಲ್ಲಿ ಏನಾದ್ರು ಒಂದು ದೊಡ್ಡ ಅನಾಹುತ ಆಗುತ್ತೆ. ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ಕಾಂಬಿನೇಷನ್ ಹುಟ್ಟುತ್ತಾರೆ, ಒಂದು ನಂಬರ್ಸ್ ಕಾಂಬಿನೇಷನ್ ಹುಟ್ಟುತ್ತಾರೆ ಸಿಕ್ಕಾಪಟ್ಟೆ. ಅದರಲ್ಲಿ ವೆರಿ ಡೇಂಜರ್ ನಂಬರ್ಸ್ ಯಾವುದಪ್ಪ ಅಂದರೆ ಈ ಮುಂದಿನ ವರ್ಷದಲ್ಲಿ very danger number 18 is very danger number ಆಗುತ್ತೆ. ಅದರಲ್ಲಿ ಅದು ಕೂಡ 18 ನಂಬರ್ಸ್ ಯಾರು ಹುಟ್ಟಿದ್ರೋ ಖಂಡಿತ ಕೂಡ ನಾವು ಅವ್ರನ್ನ ತುಂಬ ವ್ಯಕ್ತಿನ ನಾವು ದೊಡ್ಡ ವ್ಯಕ್ತಿನ ಕಳ್ಕೋಬೇಕಾಗುತ್ತೆ. 18 ನಂಬರ್ಸಲ್ಲಿ ಯಾರು ಹುಟ್ಟಿರ್ತಾರೋ. ಈ ವಿಡಿಯೋನ ದಯವಿಟ್ಟು ಬರ್ದಿಟ್ಟು ಕೇಳಿ. ಡಿಸೆಂಬರ್ 1 ಡಿಶಿಮ್ ಅನ್ಸ್ಬಿಡುತ್ತೆ ಮುಂದಿನ ವರ್ಷ, ಬರ್ದಿಟ್ಟು ಕೇಳಿ. Very danger number 18 numbers is very danger number ಆಗುತ್ತೆ. ಅದೇ ಇವತ್ತು ಮಿರಾಕಲ್ ಆಗುತ್ತೆ. ಅದೇ 18 ನಂಬರ್ಸ್ ವಿರಾಟ್ ಕೊಹ್ಲಿ ಇವತ್ತು 100 ಹೊಡೆದು ಸೌತ್ ಆಫ್ರಿಕಾ ಮ್ಯಾಚ್ ಮೇಲೆ ಚಿಂದಿ ಉಡಾಯಿಸಿದ್ದಾರೆ. 18 ಅವ್ರ ನಂಬರ್ 5, ಅವ್ರ ಜೆರ್ಸಿ ನಂಬರ್ 18. ಅದೇ ನಂಬರ್ಸಲ್ಲಿ ಮುಂದಿನ ವರ್ಷ 16 16 ನಂಬರ್ಸ್ 16. ಯಾಕಂದರೆ ಮುಂದಿನ ವರ್ಷದ ವೆರಿ ಡೇಂಜರ್ ನಂಬರ್ 1 6 8 ಭಯಂಕರ ಟರರ್ ನಂಬರ್ಸ್ ಆಗ್ತಾ ಇದ್ದಾವೆ. ಇದು ನೆಗೆಟಿವ್ ಕೂಡ ಆಗಿ ಪಾಸಿಟಿವ್ ಆಗ್ಬೋದು 100% ಆ ಥರ ಆಗುತ್ತೆ. 16ನೇ ತಾರೀಕನ್ನು ನೀವು ನೋಡಿ, ಸಖತ್ ಹುಡುಗಿರು ಹುಡುಗರು ಭಯಂಕರ ಕುಡುಕರು ಹುಟ್ಟಿರ್ತಾರೆ 100%. ಕುಡಿಯೋದೇ ನನ್ನ ಬಿಸ್ನೆಸ್ಸು ಅಂತ ನೋಡಿ. ಮಹಾಲಕ್ಷ್ಮಿ ಮೇಡಮ್ 10ನೇ ತಾರೀಕು ಹುಟ್ಟಿದ್ದಾರೆ. ಯಾರೆಲ್ಲ ಹೆಣ್ಮಕ್ಳಿರ್ಬೋದು, ಚಾರಾಯಿ ಅಂಗಡಿಯು ಅಂತ ಒಂದು ಹಾಡು ಹೇಳ್ತಾರೆ, ಗಜಪತಿ ಗರ್ಭದಲ್ಲಿ ನಂಜುಂಡಿ ಕಲ್ಯಾಣದಲ್ಲಿ ಹೇಳ್ತಾರೆ. ಆದರೆ ನಾನು CM ಆದರೆ ದೇವ್ರಿಗೂ ಕೂಡ ಎಣ್ಣೆ ಅಂಗಡಿ ನೈವೇದ್ಯ ಅಂತಾರೆ. ಅದು ಯಾರೋ ಹೇಳೋದಲ್ಲ, ಅದನ್ನು ಹೇಳ್ದವ್ರು ಅದನ್ನು ಪಾತ್ರ ಮಾಡಿದವ್ರು ಮಹಾಲಕ್ಷ್ಮಿ ಮೇಡಮ್ ಅವರು 10ನೇ ತಾರೀಕು ಸೂಪರ್ ಡೂಪರ್ ಹಿಟ್. ಇವತ್ತು ಕೂಡ ಎಣ್ಣೆ ನಿಮ್ಗೆ ಗೊತ್ತಿದೆ ಮೇಡಮ್ ಅವ್ರ ಹಾಡು ಒಂದು ಎರಡು ಲೈನ್ ಹೇಳಿ ನೋಡೋಣ ಸುಮ್ಮನೆ.
ಹೌದು ಹೌದು ಗುರುಜಿ, ಹಾಡು ಹೇಳಕ್ ಬರಲ್ಲ ನನಗೆ, ಬಟ್ ಗೊತ್ತಿದೆ.
ಓಕೆ, ಒಂದೆರಡು ಲೈನ್ ಹೇಳಿ ಸುಮ್ಮನೆ ನೆನಪು ಮಾಡ್ಕೊಂಡು ಹೇಳಿ ನೋಡೋಣ, ನಾನು ಫುಲ್ ಹೇಳ್ತೀನಿ.
ಗೊತ್ತಿಲ್ಲ ಗುರುಜಿ, ಸಡನ್.
ಹೌದಾ?
ಭಾಳ ಮಿರಕಲ್ ಅವ್ರ 10ನೇ ತಾರೀಕು. ನಾನು ಅವ್ರ ಜಾತಕನ ಹತ್ತಿರದಿಂದ ನೋಡಿದ್ದೀನಿ 100%. ದರ್ಶನ್ ಅವ್ರ ಜಾತಕ ಕೂಡ ನೋಡಿದ್ದೀನಿ. ಮತ್ತು ಭಾಳ ಮಿರಾಕಲ್, ಭಾಳ ಮಿರಾಕಲ್ ಆಗುತ್ತೆ. 11ನೇ ತಾರೀಕಲ್ಲಿ ಕೂಡ ನೀವು ನೋಡಿರ್ಬೋದು. 11ನೇ ತಾರೀಕು ಅಮಿತಾಬ್ ಬಚ್ಚನೇ ಹುಟ್ಟಿದ್ದಾರೆ, 30 ತಿಂಗಳು ಹುಟ್ಟಿದ್ದಾರೆ. ಅವರು ಕುಡ್ಕೊಂಡು ಆಡೋದು ಹಿಂದಿ ಹಾಡು ಸೂಪರ್ ಡೂಪರ್ ಹಿಟ್ಟು. ಅಂದರೆ ಡ್ರಿಂಕ್ಸ್ ಕುಡ್ಕೊಂಡು ಅದು ಯಾವ ಭಾಳ ಅದ್ಭುತ, ಅದನ್ನೇ ಒಂಥರ ಇದಾಗಿ ಸಖತ್ ಕ್ಲಿಕ್ ಆಗುತ್ತೆ. ಆ ಪಾತ್ರನ ಅವ್ರಿಗೆ ಆಗ್ಬರುತ್ತೆ. ರಿಯಲ್ ಲೈಫ್ ಹೇಗಿರುತ್ತೆ ನನಗೆ ಗೊತ್ತಿರಕ್ಕಲ್ಲ.